ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ. ಸೊ ಎನಿವೇ ಇವತ್ತಿನ ಮಾರ್ಕೆಟ್ ನೋಡಿ sir, too much volatility, too much volatility. Market ಕೆಳಗಡೆ ಹೋಗ್ತಿದ್ದಾನೆ, ಮೇಲ್ಗಡೆ ಹೋಗ್ತಿದ್ದಾನೆ, ಯಾವ ರೀತಿ ಕಾನ್ಫಿಡೆನ್ಸ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾನೆ. So at the end market control ತಗೊಂಡ್ಬಿಟ್ಟಿದ್ವಿ. So around around twenty two thousand almost ಬಂದಿದ್ದಾನು. See market three hundred points down side and three hundred down up side. So ಈ ಅಪ್ಸ್ ಅಂಡ್ ಡೌನ್ಸ್ ಒಳಗಡೆ ಜಾಸ್ತಿ ಜನ ಆಪ್ಷನ್ ಸೆಲ್ಲರ್ಸ್ ಅಂತೂ ಲಾಸ್ ಮಾಡ್ಕೊಂಡೇ ಇರ್ತಾರೆ. ಸೊ ಎನಿವೇ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ important level twenty two three hundred ಮೇಲ್ಗಡೆ. ಓಕೆ, ಇನ್ ಕೇಸ್ ಏನಾದ್ರು ಹೈಯರ್ ಲೋ ಸಿಕ್ಕರೆ ನೀವು ಟ್ರೇಡ್ ಮಾಡಬಹುದು, ಅಥವಾ ನಿಮಗೆ easy target twenty two four hundred ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಇದ ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆಗಿದ್ದು sir twenty two three one nine ಆಸ್ಪಾಸ್ ಓಪನ್ ಆದ, ಗ್ಯಾಪ್ ಅಪ್ ಓಪನ್ ಆಗಿ, ಬಟ್ ಅಪಾರ್ಚುನಿಟಿ ಕೊಡದೆ ಕಂಟಿನ್ಯೂಸ್ಲಿ ಕೆಳಗಡೆ ಬಂದ, ಆಮೇಲೆ ಮತ್ತೆ ಕಂಟಿನ್ಯೂಸ್ ಮೇಲೆಗಡೆ ಹೋದ, ಮತ್ತೆ ಕಂಟಿನ್ಯೂಸ್ಲಿ ಕೆಳಗಡೆ. ಇಲ್ಲಿ ಟ್ರೇಡರ್ಸ್ ಅಂತ ಫುಲ್ ಕಂಟಿನ್ಯೂ ಕನ್ಫ್ಯೂಸ್ಡ್ ಆಗಿದ್ದಾರೆ. Anyway end of the day market ನಲ್ಲಿ ನೋಡ್ಕೊಂಡ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಮೇಲ್ಗಡೆ. ಓಕೆ, ನಾವು ಸಜೆಷನ್ ಮಾಡಿದ ಪ್ರಕಾರ ಅಥವಾ ಡಿಸ್ಕಷನ್ ಮಾಡಿದ ಪ್ರಕಾರ ಇನ್ ಕೇಸ್ ಏನಾದ್ರು ನೀವು ತಗೊಂಡಿದ್ರೆ ಇಲ್ಲಿ ನೋಡ್ಕೊಳ್ಳಿ ಸರ್, ಈ ಪಿನ್ ಕ್ರಿಯೇಟ್ ಆಗಿದೆ sir, this was a test, retest ಆಗಿದೆ. ಅರ್ಲಿಯರ್ ರಿಜೆಕ್ಷನ್ ಝೋನ್ ಮತ್ತೆ ವಾಪಸ್ ಏನ್ ಮಾಡ್ತೀವಿ, ಇಲ್ಲಿಂದ ಕಂಟಿನ್ಯೂಸ್ಲಿ ಕ್ಯಾರಿ ಮಾಡಿದೆ. ಸೊ ಈ ರೀತಿ ನೀವು ಪೊಸಿಷನ್ ತಗೊಂಡಿದ್ರೆ ದುಡ್ಡು ಮಾಡಿರಬಹುದು, but we cannot expect this kind of momentum can happen every day. Every day ಈ ರೀತಿ ಮೊಮೆಂಟಮ್ ಆಗೋದಿಲ್ಲ, because of volatility market ನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಈ ರೀತಿ ಆಗಿದೆ. Anyway, coming back to the day candle, day candle angle ಪ್ರಕಾರ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ ನಮಗೊಂದು ಚಾನಲ್ ಪ್ಯಾಟರ್ನ್ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದದ. ಹೋದ ವಾರ ಕಂಟಿನ್ಯೂಸ್ಲಿ ಮಾರ್ಕೆಟ್ ಬೀಳ್ತಾ ಇತ್ತು, ಈ ವಾರ ಎಕ್ಸಾಕ್ಟ್ಲಿ ಈ ಚಾನಲ್ ಪ್ಯಾಟರ್ನ್ ಗೆ ಸಪೋರ್ಟ್ ತಗೊಂಡಿದ್ದಾನೆ ಅಂಡ್ ಮಾರ್ಕೆಟ್ ಮೇಲ್ಗಡೆ ಪುಷ್ ಕೂಡ ಮಾಡ್ತಾ ಇದೆ ಮೇಲ್ಗಡೆ ಹೋಗೋದಕ್ಕೆ. ಸೊ ಈಗ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಈ ಚಾನಲ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಪ್ರತಿ ಸಲ ಅಂತೇಳಿ. So ups and downs ups and downs ಆಗ್ತದೆ, ಬಟ್ ಅಪ್ ಟ್ರೆಂಡ್ ಅಲ್ಲೇ ಇದೇ ಮಾರ್ಕೆಟ್ ಅಂತ ಶೋಕಾಸ್ ಮಾಡ್ತದೆ. Number one point. ಎರಡನೇ ಆಂಗಲ್ ಅಲ್ಲಿ ನೋಡಿದ್ರೆ ಸರ್, ಮಾರ್ಕೆಟ್ ನಲ್ಲಿ ಇದು ಟಾಪ್, ಇದು ನಮ್ಮ ಬಾಟಮ್, ಇವೆರಡಕ್ಕೂ ನೀವು ಫಿಬೋನಸಿ ಹಾಕೊಂಡ್ರೆ ಮಾರ್ಕೆಟ್ ಇಂಪಾರ್ಟೆಂಟ್ ಲೈನ್ ಗೆ ಬಂದ್ ನಿಂತ್ಕೊಂಡಿದೆ. ಯಾವ್ದಪ್ಪ ಲೆವೆಲ್ ಅಂದ್ರೆ sixty one point eight level. So ಇಲ್ಲಿ classically importance sixty one point eight breach ಆದ್ರೆ there highest point market ನಲ್ಲಿ ನಿಮ್ಗೆ ಪಾಸಿಟಿವಿಟಿ ಇನ್ನೂ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ. ಸೊ that ನಾವು twenty two thousand six hundred, twenty two thousand seven eight hundred ಅಂತ ಕೂಡ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಆಸ್ ಪರ್ the Fibonacci ಕೂಡ ಮಾರ್ಕೆಟ್ ಎಕ್ಸಾಕ್ಟ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ಗೆ ಬಂದ್ ನಿಂತ್ಕೊಂಡಿದೆ. ಓಕೆ, ಮೂವಿಂಗ್ ಎವರೇಜ್ ಪ್ರಕಾರ ನೋಡ್ಕೊಳ್ಳಿ ಸರ್, ಮೂವಿಂಗ್ ಎವರೇಜ್ ಕೂಡ ಇವತ್ತು twenty and fifty both are reclaimed. See, because they were a major resistance, twenty two three twenty nine, twenty two three one zero, fifty and twenty both are reclaimed. ಮತ್ತೆ ಅದರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೋತಿದೆ ಅಂದ್ರೆ yes, this is a positive indication for the market. Okay, ಇದು ಮೂವಿಂಗ್ ಎವರೇಜ್ ಪ್ರಕಾರ ಆಯ್ತು. ನಾವು ಯಾವ ರೀತಿ ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀವಿ ಅಂತೇಳಿ. Let's go to the one hour. One hour ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಸೊ ಈಗಿನ ಸದ್ಯದ ಮಟ್ಟಿಗೆ ನಿನ್ನೆಯವರೆಗೂ ರಿಜೆಕ್ಷನ್ ಯಾವ್ದಾಗಿತ್ತಪ್ಪ ಅದೇ ನಮ್ದು ಈಗ ಸಪೋರ್ಟ್ ಆಗಿ ಕ್ರಿಯೇಟ್ ಆಗುತ್ತೆ. ಯಾವುದು? Twenty two thousand three hundred level. Okay, fine. Okay, ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಸೊ ಇನ್ ಕೇಸ್ ನಾಳೆ ನೀವು ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಟ್ರಾವೆಲ್ ಆಗ್ಬೋದು, ಎಲ್ಲಿವರೆಗೂ ಆಗ್ಬೋದು ಅನ್ನೋದು ನೋಡ್ಕೊಳ್ಳಿಕ್ಕೆ. ರೈಟ್ ನಾವು ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ ಬಂದು ನಿಂತ್ಕೊಂಡಿದ್ದು ಯಾವ್ದಪ್ಪ ಅಂದ್ರೆ twenty two thousand four hundred one zero ಏನಿದೆ ಅಲ್ಲಿ sixty one point eight Fibonacci level rejection ಇದೆ. ಇದನ್ನ ದಾಟಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಕಾಣೋದು round number twenty two five hundred and next important level twenty two thousand six hundred level. ಅದಕ್ಕೊಂದು ಏನ್ ಮಾಡ್ತೀರಿ, ಇಂಪಾರ್ಟೆಂಟ್ ಲೈನ್ ಅಂತ ಮಾರ್ಕ್ ಮಾಡಿಟ್ಕೊಳ್ತೀರಿ. These are the levels market ನಿಮಗೆ ಎಲ್ಲೆಲ್ಲಿ ಹೋಗಬಹುದು ಈ ಲೆವೆಲ್ ದಾಟಿ ಅಂತ ತಿಳ್ಕೊಳ್ಳಿಕ್ಕೆ. Number one and number two are done. Okay, in case market ಅಲ್ಲಿ ಎಲ್ಲೆಲ್ಲಿ ಓಪನ್ ಆದ್ರೆ ನೀವು ಟ್ರೇಡ್ ಮಾಡೋಕ್ಕೆ ಯೋಗ್ಯ ಇದೆ. So number one fifty minutes ಒಳಗೆ ಸ್ವಿಚ್ ಮಾಡ್ತೀನಿ. ಸೊ ಮಾರ್ಕೆಟ್ ಅಂತೂ ಕಂಟಿನ್ಯೂಷನ್ ಹೋಗಿದೆ ಅನ್ಕೊಳ್ಳಿ ಸರ್. ಮಾರ್ಕೆಟ್ ಕಂಟಿನ್ಯೂಷನ್ ಆದ್ರೆ ಕಂಟಿನ್ಯೂಸ್ಲಿ ಹಿಂಗೆ ಮೇಲ್ಗಡೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಮಾರ್ಕೆಟ್ ಏನ್ ಮಾಡ್ತಾನೆ, ಸ್ವಲ್ಪ ಪುಲ್ ಬ್ಯಾಕ್ ಮಾಡ್ಬೋದು around this location, because important resistance ನ ಬ್ರೇಕ್ಔಟ್ ಮಾಡೋದ್ರಿಂದ ಇಲ್ಲಿ ನಿಮ್ಗೆ ಸಿಗ್ಬೋದು, ಹೈಯರ್ ಲೋ ಮಾಡ್ಬೋದು, ಇಲ್ಲಿಂದ ನಿಮಗೆ ಪೊಸಿಷನ್ ಈಸಿ ಆಗ್ಬೋದು. ಅದಕ್ಕೊಂದು ಮೇನ್ ಕಾರಣ ಕೂಡ ಅದ. ಸಿ ಇಯರ್ ಇಲ್ಲಿಂದ ಫಿಬೋನಸಿ ಹಾಕ್ತೀರಿ, ಮೇಲ್ಗಡೆವರೆಗೂ ಹಾಕಿದ್ರೆ sir thirty eight point two of Fibonacci ಕೂಡ ಎಕ್ಸಾಕ್ಟ್ಲಿ ಇಲ್ಲೇ ಬರ್ತದೆ ಟ್ವೆಂಟಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ಗೆ. ಅದ್ರ ಜೊತೆಗೆ ಈ ರೀತಿ ಹ್ಯೂಜ್ ಟ್ರೆಂಡ್ ಅಪ್ ಸೈಡ್ ಅಂತ ಕೊಟ್ರೆ, ಹ್ಯೂಜ್ ಟ್ರೆಂಡ್ ಡೌನ್ ಸೈಡ್ ಇದ್ದಾಗ thirty eight point two of Fibonacci works very best sir. So Fibonacci ಬಗ್ಗೆ ಗೊತ್ತಿಲ್ಲ ಅಂದ್ರೆ don't worry, ಅದ್ರ ಬಗ್ಗೆ ಕೂಡ ಪ್ಲೇ ಲಿಸ್ಟ್ ಆಲ್ರೆಡಿ ಕ್ರಿಯೇಟ್ ಮಾಡಿದ. ಇದು ಟೂಲ್ ಇದೆ, ಮ್ಯಾಥಮೆಟಿಕಲ್ ಟೂಲ್, ಯಾವುದೇ ಇಂಡಿಕೇಟರ್ ಅಲ್ಲ. ನೀವು ಮ್ಯಾಥಮೆಟಿಕಲಿ ಯಾವ ರೀತಿ ಪೊಸಿಷನ್ ಸೈಸಿಂಗ್ ಅಥವಾ ಪೊಸಿಷನ್ ಯಾವ ರೀತಿ ಎಂಟ್ರಿ ಆಗ್ತೀರ ಅನ್ನೋದಕ್ಕೆ ಫಿಬೋನಸಿ ಇಂಪಾರ್ಟೆಂಟ್ ಟೂಲ್ ಇದೆ, ಯೂಸ್ ಮಾಡ್ಕೋಬಹುದು. So twenty two thousand three hundred is one of the easiest way in case if you want to enter the market. Okay, in case gap down ಅಂತ ಫ್ಲಾಟ್ ಗ್ಯಾಪ್ ಡೌನ್ ಆಗುತ್ತೆ, around ninety points gap down ಆದ್ರೂ ಕೂಡ. So in case market twenty thousand four hundred and forty, twenty thousand three sixty, seventy open ಆದ್ರೂ ಕೂಡ ನೀವೇನ್ ಮಾಡ್ತೀರಿ ಸರ್, ಸದ್ಯದ ಮಟ್ಟಿಗೆ twenty thousand four hundred and twenty three market break ಆಗ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ, ಈ ಸಪೋರ್ಟ್ ನಲ್ಲಿ ನಿಂತ್ಕೊಂಡಿದೆ ಅಂದ್ರೆ yes you have a first target twenty five hundred and next target is twenty two thousand six hundred ಅಂತ ರೆಡಿ ಇದೆ ಅಂತ ತಿಳ್ಕೊತೀರಿ. Okay, done and dusted here. Okay, gap up open ಆಗ್ಬೋದು, why not? So twenty two thousand four hundred ಆಸ್ಪಾಸ್ ಇದ್ದಾನೆ, ಸೊ ಗ್ಯಾಪ್ ಅಪ್ ಓಪನ್ ಆಗಿದೆ, twenty two thousand five hundred open ಆದ. ಸೊ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಇದು ಅರ್ಲಿಯರ್ ರಿಜೆಕ್ಷನ್ಸ್ ಇದೆ. ವಾಪಸ್ ಮಾರ್ಕೆಟ್ ಏನಾಗ್ಬೋದು, ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತಾನೆ, ಬಂದು ಇಲ್ಲಿ ಏನಾದ್ರು ಟೆಸ್ಟ್ ಮಾಡಿ ಇಲ್ಲಿ ಟೈಮ್ ಪಾಸ್ ಮಾಡಿ ಮತ್ತೆ ಒಂದು ಮಿಡ್ ಹಾಫ್ ಸೆಷನ್ ಆದ್ಮೇಲೆ ಮಾರ್ಕೆಟ್ ಅಪ್ ಸೈಡ್ ಹೋಗ್ಬೋದು. ಇದು one of the possibility. So in case market huge gap up ಆಗಿದೆ ಅಂತ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಸಸ್ಟೈನ್ ಆಗ್ಲಿಕ್ಕೆ ಟ್ರೈ ಮಾಡಿದ್ರೆ ಸೊ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಆಗ್ತದೆ, ಸ್ಮೂತ್ ಆಗಿ ಹೋಗ್ಲಿಕ್ಕೆ ಶುರು ಮಾಡ್ತದೆ, ಬಹಳ ಸ್ಪೀಡ್ ಆಗಿ ಹೋಗೋ ಚಾನ್ಸಸ್ ಕಡಿಮೆ ಇದೆ. ಫಸ್ಟ್ ಒಂದ್ ಎರಡು ಮೂರು ಕ್ಯಾಂಡಲ್ ಹೋಗ್ಬೋದು, ಆಮೇಲೆ ಇಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಸ್ಪಾಸ್. ಅಲ್ಲಿ ಹೋದ್ಮೇಲೆ ಮಾರ್ಕೆಟ್ ನಿಮ್ಗೆ ಟೈಮ್ ಪಾಸ್ ಮಾಡಿ ಸ್ವಲ್ಪ jerks and upside, jerks and upside ಮಾಡ್ತಾ ಮಾಡ್ತಾ ಲಾಸ್ಟ್ ಎಂಡಿಗೆ ಇಲ್ಲಿ ಶುಕ್ರವಾರ ಕ್ಲೋಸ್ ಆಗಬಹುದು. That is another point of view. Okay, in case ಏನಾದ್ರು ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಅಂದ್ರೆ twenty two thousand three hundred ಸಿಕ್ಕರು ಕೂಡ ವೆರಿ ಇಂಪಾರ್ಟೆಂಟ್ ಲೆವೆಲ್ ಇದೆ as per the Fibonacci level ಅಂತ ತಿಳ್ಕೊಂಡಿದ್ರಿ. ಸೊ ಇದಕ್ಕಿಂತ ಕೆಳಗಡೆ ಹೋಗ್ತಿದೆ ಅಂದ್ರೆ ನೀವೇನ್ ಮಾಡ್ತೀರ ಅಂದ್ರೆ ಎಸ್ ಮಾರ್ಕೆಟ್ ಹೋದ್ರೂ ಹೋಗ್ಬೋದು ಕೆಳಗಡೆ twenty two thousand three hundred ಕೆಳಗಡೆ, ಬಟ್ ಪ್ರೊಬಾಬಿಲಿಟಿ ಏನ್ ಮಾಡ್ತೀರಿ ಸರ್, ಇಲ್ಲಿ ಸೆಲ್ಲಿಂಗ್ ಇಂಟೆನ್ಸಿಟಿನ ಆದಷ್ಟು ನೀವು ಕಡಿಮೆ ಲೆವೆಲ್ ನಲ್ಲಿ ಪುಟ್ ತಗೊಳ್ಳಿಕ್ ಪ್ರಯತ್ನ ಮಾಡ್ತೀರಿ. ಯಾಕೆ ಈ ರೀತಿ ಹೈಯೆಸ್ಟ್ ಬೈಯಿಂಗ್ ಆಗಿರುವಾಗ ಸೆಲ್ಲಿಂಗ್ ಇಂಟೆನ್ಸಿಟಿನೂ ಇರುವಾಗ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಬುಲ್ಸು ಬೇರ್ಸು ಫೈಟ್ ಆಗಿರೋದ್ರಿಂದ ಮಾರ್ಕೆಟ್ ಸೈಡ್ ಬೇ ಹೋಗ್ಲಿಕ್ಕೇನೆ ಪ್ರಯತ್ನ ಪಡ್ತಾನೆ. Do understand this one, then only you have a success. Okay, so gap down discussion ಮಾಡಿದ್ವಿ ಅಂಡ್ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದೀವಿ ಈಗ.
ಓಕೆ, ಎಲ್ಲಿ ನೋ ಟ್ರೇಡಿಂಗ್ ಝೋನ್ ಇದೆ ಅಂದ್ರೆ usually twenty two thousand four hundred twenty three ಇಂದ ಟ್ವೆಂಟಿ ಟೂ ತೌಸಂಡ್ ತ್ರೀ ಸಿಕ್ಸ್ಟಿ ವರೆಗೂ ಆಸ್ಪಾಸ್ ಇದ್ರೆ just wait for it. In case ಈ ಬೌಂಡ್ರಿ ಸಿಗ್ತಾನ ಅಥವಾ ಈ ಬೌಂಡ್ರಿಯಿಂದ ಬೇರೆ ಮೇಲ್ಗಡೆ ಹೋಗ್ತಾನ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಆನ್ the basis ನೀವೇನ್ ಮಾಡ್ತೀರಿ, ಟ್ರೇಡ್ ಪೊಸಿಷನ್ಸ್ ನ ಎಕ್ಸಿಕ್ಯೂಟ್ ಮಾಡ್ತೀರಿ. ಇವತ್ತೇ ಇದರ ಎಕ್ಸ್ಪೈರ್ ಆಗೋದ್ರಿಂದ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. Let's go to the bank Nifty. Bank Nifty ನೋಡಿದ್ರೆ ಏನು ಗೊತ್ತಾಗುತ್ತೆ ಸರ್? ಇಷ್ಟು ದಿನದ market forty eight thousand level ನ ಬ್ರೇಕ್ ಮಾಡ್ಲಿಕ್ಕೆ ಆಗದೆ ಮೂರು ದಿನದ ಕಂಟಿನ್ಯೂಸ್ಲಿ ರಿಜೆಕ್ಷನ್ ಫೇಸ್ ಮಾಡ್ತಾ ಇತ್ತು. ಸೊ ಇವತ್ತೇನಾಗಿದೆ, ಫೈನಲಿ ಮಾರ್ಕೆಟ್ ಈ ಇಂಪಾರ್ಟೆಂಟ್ ಲೆವೆಲ್ ನ ರಿಜೆಕ್ಷನ್ ಮಾಡಿ ಕುತ್ಕೊಂಡಿದ್ದಾನೆ. ಸೊ ರಿಜೆಕ್ಷನ್ ಅಂದ್ರೆ ಏನು, ಎಕ್ಸಾಕ್ಟ್ಲಿ ಆಲ್ಮೋಸ್ಟ್ ರೆಸಿಸ್ಟೆನ್ಸ್ ಅಲ್ಲಿ ಬಂದು ಕುತ್ಕೊಂಡಿದ್ದಾನೆ. One of the important level ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ಕೆಳಗಡೆಯಿಂದ ಬಂದಿರುವ ಡೈರೆಕ್ಷನ್ ನೋಡಿದ್ರೆ, ಇಂಟೆನ್ಸಿಟಿ ನೋಡಿದ್ರೆ, ಎಸ್ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಕಂಟಿನ್ಯೂಷನ್ ಇನ್ನೂ ಬಾಕಿ ಇದೆ. And it can reach forty eight thousand four hundred five hundred ಅಂತ ತಿಳ್ಕೊತೀರಿ. So next go to the moving average. Moving average ಪ್ರಕಾರ ನೋಡ್ಕೊಳ್ಳಿ ಸರ್, ಇವತ್ತು fifty day moving average breach ಆಯಿತು, ಮತ್ತೆ ಅದರಿಂದ ರೀಕ್ಲೇಮ್ ಮಾಡಿ ಮಾರ್ಕೆಟ್ ಏನ್ ಮಾಡ್ದಾನೆ forty seven thousand seven thirty eight fifty day moving average ಅದ್ರ ಮೇಲ್ಗಡೆ ಎತ್ಕೊಂಡಿದೆ three hundred points above. And forty eight one eighty nine ಅಂದ್ರೆ ಫೋರ್ಟಿ ಏಟ್ ಟೂ ಹಂಡ್ರೆಡ್ಗೆ exactly one of the twenty day moving average ಕೂಡ ಇದೆ. ಅದು ನಮ್ಗೆ ಏನ್ ಮಾಡುತ್ತೆ, ರೆಸಿಸ್ಟೆನ್ಸ್ ತರ ವರ್ಕ್ ಮಾಡುತ್ತೆ. ಇನ್ ಕೇಸ್ ನಾಳೆ ಅದನ್ನು ಕೂಡ ಮಾರ್ಕೆಟ್ ಮಾರ್ಕೌಟ್ ಮಾಡ್ತಾ ಇದೆ ಅಂದ್ರೆ ಅದನ್ನು ಕೂಡ ದಾಟ್ತಿದೆ ಅನ್ನೋದು ತಿಳ್ಕೊಳ್ಳಿ ಸರ್. ಮಾರ್ಕೆಟ್ ನಲ್ಲಿ ಒಂದು ರ್ಯಾಲಿ ಫಿಕ್ಸ್ ಇದೆ. ಅಂಡ್ ನೀವೇನ್ ಮಾಡ್ತೀರಿ, forty eight five hundred forty eight thousand eight hundred windows open ಇದೆ. ಸೊ ನಾವು ನಿನ್ನೆ ಮೊನ್ನೆ ಏನೋ ಡಿಸ್ಕಷನ್ ಮಾಡಿದಾಗ sir head and shoulder pattern ಇದೆ, ಇದರ ಪ್ರಕಾರ ನಮಗೆ ಅಟ್ ಲೀಸ್ಟ್ ಅಂದ್ರೆ ಏಟ್ ಹಂಡ್ರೆಡ್ ಪಾಯಿಂಟ್ಸ್ ಅಂತ ಥಿಂಕ್ ಮಾಡಿದ್ರೆ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಅಂತ ಥಿಂಕ್ ಮಾಡಿದ್ದೀವಿ. ಸೊ ಇಲ್ಲಿ ಶೋ ಈ ಕಡೆ ರೈಟ್ ಶೋಲ್ಡರ್ ಏನಾದ್ರೆ ಬಹಳ ಉದ್ದ ಆಗಿದೆ. ಎನಿವೇ let see ನಾಳೆ ಏನಾಗ್ತದೆ ಅಂತೇಳಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಓಪನಿಂಗ್ ಅಥವಾ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಂಡ್ರೆ here we have a major resistance. ಯಾವ್ದು sir? Forty eight thousand five hundred level. ಇದನ್ನ ಯಾಕೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಂದ್ರೆ see here earlier gap down area ಇತ್ತು, ರಿಜೆಕ್ಷನ್ ಇದೆ, ಇಲ್ಲೂ ಕೂಡ ರಿಜೆಕ್ಷನ್ ಇದೆ. ಇಲ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಹ್ಯೂಜ್ ಆಗಿತ್ತು. ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು forty eight thousand two hundred ಅನ್ನ ದಾಟಿದ್ರೆ ನೀವು forty eight thousand five hundred ವರೆಗೂ ಟಾರ್ಗೆಟ್ ಈಸಿಲಿ ಮಾಡಬಹುದು. ಫೋರ್ಟಿ ಏಟ್ ಟೂ ಹಂಡ್ರೆಡ್ ಯಾಕೆ ಮೇಜರ್ ರಿಜೆಕ್ಷನ್ ಇದೆ ಅಂದ್ರೆ ಸಿ here rejection levels ಗಳು ಕಂಟಿನ್ಯೂಸ್ಲಿ ಕ್ರಿಯೇಟೆಡ್ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಕೂಡ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ, ಸೊ ಫ್ಲಾಟ್ ಅಂದ್ರೆ ಫೋರ್ಟಿ ಏಟ್ ತೌಸಂಡ್ ಅಥವಾ forty seven thousand nine fifty, forty seven thousand nine hundred ಆಸ್ಪಾಸ್ open ಆದ್ರೆ in case higher low structure ಸಿಗ್ತಾ ಇದೆ, ಈ ಆಲ್ರೆಡಿ ರೆಸಿಸ್ಟೆನ್ಸ್ ಅನ್ನ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡ್ತಾ ಇದೆ ಅಂದ್ರೆ ನೀವೇನ್ ಮಾಡ್ತೀರಿ, first target forty eight thousand two hundred ಅನ್ನ ಮಾಡ್ತೀರಿ. So after that market forty eight two hundred ಕೂಡ ರೀಕ್ಲೇಮ್ ಮಾಡಿದಾನೆ, ಮೇಲ್ಗಡೆ ಹೋಗ್ತಾನೆ ಅಂದ್ರೆ ನೀವೇನ್ ಮಾಡ್ತೀರಿ, ಹೈಯರ್ ಲೋ ಸ್ಟ್ರಕ್ಚರ್ ಸ್ಟ್ರಕ್ಚರ್ ನೋಡ್ತಾ ನೋಡ್ತಾ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಈಸಿಲಿ ಟ್ರೇಡ್ ಮಾಡಬಹುದು ಅನ್ನುವ ಈಸಿ ಪಾಯಿಂಟ್ ಆಫ್ ವ್ಯೂ ಇದೆ. ಸೊ ಇಲ್ಲಿ ಪೊಸಿಷನ್ ಸೈಸಿಂಗ್ ಕೂಡ okay sir, best can be done here. ಅದೇ ಸರ್ ಮಾರ್ಕೆಟ್ ನಲ್ಲಿ ಏದಾದ್ರೂ ಮಾರ್ಕೆಟ್ ನಲ್ಲಿ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ಅಥವಾ ಫೋರ್ಟಿ ಸೆವೆನ್ ನೈನ್ ಹಂಡ್ರೆಡ್ ಅಥವಾ ಅದಕ್ಕಿಂತ ಕೆಳಗಡೆ ಟ್ರೇಡ್ ಮಾಡ್ತಾರೆ ಅಂದ್ರೆ ನೀವೇನ್ ಮಾಡ್ತೀರಿ, ಈ ಲೆವೆಲ್ಸ್ ನಲ್ಲಿ ಬಾಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಆಗ್ತೀವಾ ಅಂತ ನೋಡ್ಕೊಳ್ಳಿ. So usually see here Fibonacci ನಾನು ಬಾಟಮ್ ಇಂದ ಟರ್ನಿಂಗ್ ಪಾಯಿಂಟ್ ವರೆಗೂ ಹಾಕೊಂಡ್ರೆ ಸೊ ಎಲ್ಲೆಲ್ಲಿ ಸಿಕ್ಕರೆ ಬಾಯಿಂಗ್ ಲೊಕೇಶನ್ಸ್ ಈಸಿಯಾಗಿ ನೀವು ಕ್ರಿಯೇಟ್ ಆಗ್ತದೆ ಅಂದ್ರೆ ಸಿ ಮಾರ್ಕೆಟ್ ನಲ್ಲಿ forty seven thousand eight hundred is also a buying location because Fibonacci level ಇದೆ. ಇನ್ನೊಂದು forty seven thousand nine hundred very good location because twenty three point six ಇದೆ. Because market ನಲ್ಲಿ ಪುಲ್ ಬ್ಯಾಕ್ ಆಗಿ ಈ ರೀತಿ ಪುಲ್ ಬ್ಯಾಕ್ ಆಗಿ ಮೇಲ್ಗಡೆ ಹೋಗುವ ಸೂಚನೆಗಳು ಬಹಳ ಸಲ ಇರ್ತದೆ. ಇನ್ ಕೇಸ್ ಫಿಫ್ಟಿ ಪರ್ಸೆಂಟ್ ಆಸ್ಪಾಸ್ ಬಂದ್ರೆ ಸ್ವಲ್ಪ ಲಾಸ್ಟ್ ಪ್ರಯತ್ನ ಆಗ್ಬೋದು. ಸಿಕ್ಸ್ಟಿ ಒನ್ ಪಾಯಿಂಟ್ ಎಂಟು ಆಸ್ಪಾಸ್ ಇದ್ದಾನಂದ್ರೆ ಇಲ್ಲಿ ಕೂಡ ನೀವು ಬೈಯಿಂಗ್ ಆಪ್ಷನ್ಸ್ ನೋಡಬಹುದು. ಪ್ರೊವೈಡೆಡ್ ಇಲ್ಲಿ ನಿಮಗೆ ಏನಾಗುತ್ತೆ forty seven nine hundred forty seven eight hundred ವರೆಗೂ ಫಸ್ಟ್ ಟೈಮ್ ಟಾರ್ಗೆಟ್ ಮಾಡ್ಕೊಳ್ತೀರಿ and exited done dusted here. So major level ತಿಳ್ಕೊಂಡ್ರೆ forty seven thousand six hundred is a last resort for the option buyer, ಅಂದ್ರೆ ಕಾಲ್ ಬೈಯರ್ಗೆ. In case market forty seven thousand six hundred ಕೂಡ ಬ್ರೀಚ್ ಆಗಿದೆ ಅಂದ್ರೆ ಇದೇನ್ ಮೊಮೆಂಟಮ್ ಆಗಿದೆ ಅಲ್ಲ, ಇದೆಲ್ಲ ಪೂರ್ತಿ ಫೇಲ್ ಆಗುತ್ತೆ. ಮಾರ್ಕೆಟ್ ನಿಮಗೆ ವಾಪಸ್ ಮತ್ತೆ ಕೆಳಗಡೆ ಕರ್ಕೊಂಡು ಹೋಗ್ತಾನೆ. Be careful here. So in case market ಅಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಅಂದ್ರೆ forty eight thousand two hundred ಅನ್ನ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ. Easiest trade for forty eight thousand five hundred. Gap down, gap up, flats, every angle ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ನಾವು ಡಿಸ್ಕಷನ್ ಮಾಡಿದೀವಿ. ಇನ್ ಕೇಸ್ ಏನಾದ್ರು ಡೌಟ್ಸ್ ಇದ್ರೆ, ನಾವೇನಾದ್ರು ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡ್ತೀವಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಪ್ಲೀಸ್ ಜಾಯ್ನ್ ಹೋಗಿ ಜಾಯ್ನ್ ಆಗ್ಬೋದು. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಇರೋದು ಎಲ್ಲಪ್ಪ ಅಂದ್ರೆ ಫೋರ್ಟಿ ಏಟ್ ತೌಸಂಡ್. ನಿನ್ನೆ ಕೂಡ ಆ ಲೆವೆಲ್ ನ ನಾವು ಮಾರ್ಕ್ ಮಾಡಿದ್ವಿ. ಸೊ ಇಲ್ಲಿ ಕೂಡ ನೋಡ್ಕೊಂಡು ಈಗಲೂ ಕೂಡ ಟ್ವೆಂಟಿ ಒನ್ ಲ್ಯಾಕ್ಸ್ ಏನಾಗ್ತದೆ ಇಲ್ಲಿ ಓ ಡೇಟಾ ಹೈ ಹೋಲ್ಡ್ ಮಾಡಿದೆ. ಇನ್ ಕೇಸ್ ಇದು ಬ್ರೀಚ್ ಆದ್ರೆ ನೋಡಿ ಸರ್, ಐದು ಲಕ್ಷ, ಏಳು ಲಕ್ಷ, ಏಳು ಲಕ್ಷ, ನಾಲ್ಕು ಲಕ್ಷ. ಸೊ ಡೈರೆಕ್ಟ್ ನಿಮ್ಗೆ ಸಿಗೋದು ಮೇಜರ್ ರೆಸಿಸ್ಟೆನ್ಸ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರನು ಆಮೇಲೆ ಓ I data ಪ್ರಕಾರನು forty eight thousand five hundred. So ನಾಳೆ in case forty eight thousand ಮೇಲೆಗಡೆ ಹೋಲ್ಡ್ ಮಾಡ್ತಿದ್ದಾನೆ ಅಂದ್ರೆ ನಿಮ್ಗೆ easiest way run till forty eight thousand five hundred. Be careful here. So ಇದ್ರ ಜೊತೆಗೆ ಜೊತೆಗೆ ನೋಡ್ಕೊಂಡ್ರೆ ಪುಟ್ ನಲ್ಲಿ ಹೈಯೆಸ್ಟ್ ಪುಟ್ ರೈಟಿಂಗ್ ಆಡ್ ಆಗಿದೆ. ಸೊ ಹದಿಮೂರು ಲಕ್ಷ ಆಡ್ ಆಗಿದೆ. ಇನ್ ಕೇಸ್ ನೀವು ಅದನ್ನ ನೋಡ್ಬೇಕಂದ್ರೆ ನೀವು ಏನ್ ಮಾಡ್ತೀರಿ, ಜಸ್ಟ್ ಸೆಟ್ಟಿಂಗ್ಸ್ ಹೋಗ್ತೀರಿ, ಓ I change ಇಷ್ಟ ಆಗಿದೆ, ಜಸ್ಟ್ ಕ್ಲಿಕ್ it here, ನೋಡ್ಕೊಳ್ಳಿ ಸರ್ ಎಷ್ಟು ಪರ್ಸೆಂಟೇಜ್ ಜಂಪ್ ಆಗಿದೆ. ಸೆವೆಂಟಿ ನೈನ್ ಪರ್ಸೆಂಟ್ ಜಂಪ್ ಆಗಿದೆ, ಈ ಕಡೆ ಥರ್ಟಿ ಏಟ್ ಪರ್ಸೆಂಟ್ ಮಾತ್ರ. ಸೊ ಹತ್ರ ಹತ್ರ ತಿಳ್ಕೊಳ್ಳಿ ಸರ್, ಪುಟ್ ನಲ್ಲಿ ಓ I riding ಅಂದ್ರೆ ಆಡಿಂಗ್ ಜಾಸ್ತಿ ಆಗ್ತಿದ್ರೆ ಪುಟ್ ದವರು ವಿಚಾರ ಏನ್ ಮಾಡ್ತಾರೆ ಅಂದ್ರೆ ಮಾರ್ಕೆಟ್ ನ ಮೇಲ್ಗಡೆ ಪುಷ್ ಆಗ್ತದೆ ಅಂತ ತಿಳ್ಕೊತಾರೆ. These are put writers, ಅಂದ್ರೆ ಪುಟ್ ಸೆಲ್ಲರ್ಸ್. ಪುಟ್ ಸೆಲ್ಲರ್ಸ್ ಯಾವಾಗ ಲಾಭ ಆಗುತ್ತೆ? ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಲಾಭ ಆಗುತ್ತೆ, ರೈಟ್? ಓಕೆ, ಮಾರ್ಕೆಟ್ ನಲ್ಲಿ ಕೆಳಗಡೆ ಲೆವೆಲ್ಗಳು ಯಾವಿದೆ sir? See six lakh, six lakh, seven lakh majors level support ಬರೋದು forty seven thousand five hundred. ಅಲ್ಲಿ ನಮ್ sixty one point eight four Fibonacci level ಇದೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಸರ್ಟನಿಟಿಯಿಂದ ಅನ್ಸರ್ಟನಿಟಿಯಿಂದ ಸರ್ಟನಿಟಿಗೆ ಹೋಗಿದೆ. Market forty eight thousand above ಮೇಲೆ ಕ್ಲೋಸ್ ಕೊಟ್ಟಿದೆ. ಇನ್ ಕೇಸ್ ಕಂಟಿನ್ಯೂಷನ್ ಆದ್ರೆ ನಿಮಗೆ ಒಂದು rally forty eight five hundred ವರೆಗೂ ಓಪನ್ ವಿಂಡೋ ಇದೆ ಅಂತ ಹೇಳಿ ಈ ಆಪ್ಷನ್ ಚೈನ್ ಕೂಡ ಹೇಳ್ತಾ ಇದೆ ಅಂಡ್ ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳ್ತಾ ಇದೆ. Let's go to the Fin Nifty here. Fin Nifty ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ? Same to same Bank Nifty, nothing will be change here. ಇಲ್ಲಿ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ twenty one thousand three hundred ಮೇಲೆ ಮಾರ್ಕೆಟ್ ನಿಂತ್ಕೊಂಡ್ರೆ ನಿಮಗೆ ಟಾರ್ಗೆಟ್ ಸಿಗೋದು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಅಂದ್ರೆ. ಈಗ ಹತ್ರ ಹತ್ರ market twenty one thousand four fifty ಕೂಡ ಆಸ್ಪಾಸನು ಮತ್ತೆ ರೀಚ್ ಆಗಿದ್ದಾನೆ. ಟ್ರೇಡ್ ಮಾಡಿರ್ಬೋದು, ಮಾಡಿ ನೀವು ಉಪಯೋಗ ಕೂಡ ತಗೊಂಡಿರ್ಬೋದು. ರೈಟ್, ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತಾರೆ? ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ major resistance twenty one thousand four eighty, ಸ್ವಲ್ಪ ಇಳಿದ್ರೆ twenty one six hundred is going be major resistance. So psychologically ನಾನು ಏನ್ ಮಾಡ್ತೀನಿ, ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಒಂದು ರೆಸಿಸ್ಟೆನ್ಸ್ ಅಂತ ಡ್ರಾ ಮಾಡ್ತೀನಿ, ಆಮೇಲೆ twenty one six hundred major another resistance ಅಂತ ಮಾಡ್ಕೊಳ್ತೀನಿ. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಈ ಏನ್ ನಾವು ಹೆದ್ದಾರಿ ಡ್ರಾ ಮಾಡಿದ್ವಲ್ಲ, ಅಂದ್ರೆ ಇದು ಪ್ಯಾರಲ್ ಚಾನಲ್ ಏನ್ ಡ್ರಾ ಮಾಡಿದ್ವಲ್ಲ ಸಪೋರ್ಟ್ ಲೈನ್ ಅಂತೇಳಿ, ಇದು ನಿಮಗೆ ಮೇಜರ್ ಆಗಿ ವರ್ಕ್ ಆಗ್ತದೆ. ವಾಚ್ it here ಪ್ರತಿ ಸಲ. ಓಕೆ, ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ತಾ ಇಲ್ಲ ಅಂದ್ರೆ ಎಸ್, ಮಾರ್ಕೆಟ್ ನಲ್ಲಿ ಇಲ್ಲಿ ಸಪೋರ್ಟ್ ಸ್ಟ್ರಾಂಗ್ ಇದೆ. ಸೊ ಇಲ್ಲಿ ಬಂದ್ರೆ ನೀವು ಬೈಯಿಂಗ್ ಮಾಡ್ಬೇಕಂತ ಗೊತ್ತಾಗುತ್ತೆ. And one more point of view, target ಎಲ್ಲಿ ಮಾಡ್ಬೋದು ಫ್ಯೂಚರ್ ಲೆವೆಲ್ ಅಲ್ಲಿ ಈ ಮಂತ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ sir market is also running in the channel here, watch it here. So ಒಂದು ಬ್ರಾಡ್ ಚಾನಲ್ ಅಲ್ಲಿ ಮಾರ್ಕೆಟ್ ರನ್ ಆಗ್ತಿರೋದ್ರಿಂದ ನೀವು ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ನೀವು ಟಾರ್ಗೆಟ್ ಮಾಡಿದ್ರೆ twenty one thousand eight hundred ಕೂಡ ಈಸಿಲಿ ಅಚೀವ್ ಆಗೋ ಚಾನ್ಸಸ್ ಇದೆ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆಗ್ತಾನೋ, ಗ್ಯಾಪ್ ಡೌನ್ ಆಗ್ತಾನೋ, ಗ್ಯಾಪ್ ಆನ್ ಓಪನ್ ಆಗ್ತಾನೋ ಅನ್ನೋದ್ ಮೇಲೆ ಡಿಪೆಂಡ್ಸ್ ಇದೆ. ರೈಟ್ ನಾವು ಸಿ here market ನಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಹತ್ತ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ twenty one thousand four twenty ಆಸ್ಪಾಸ್. ಆಮೇಲೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಅದಕ್ಕೆ ಸಪೋರ್ಟ್ ಕೊಟ್ಟಿದೆ twenty twenty one thousand one seventy five level. So ಸದ್ಯದ ಮಟ್ಟಿಗೆ ಅದಂತೂ ತಿಳ್ಕೊಂಡಿದ್ರಿ. ನಾವು coming back to the thirty minutes thirty minutes ಅನ್ನು ನೋಡಿದ್ರೆ major level of resistance for ನಾಳೆ ಪಾರ್ ಆಗೋದಕ್ಕೆ twenty one thousand five hundred. ಇದನ್ನ ದಾಟಿದ್ರೆ twenty one six hundred window open ಆಗುತ್ತೆ. Then market ನಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ರ್ಯಾಲಿ ಆಗೋ ಸಾಧ್ಯತೆ ಈಸಿಯೆಸ್ಟ್ ವೇ ಇದೆ. Okay, in case gap up open ಆಗಿದೆ ಅನ್ಸುತ್ತೆ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಓಪನ್ ಆಗಿದ್ದಾನೆ, ಹೋಲ್ಡ್ ಮಾಡಿದಾನೆ, ಹೈಯರ್ ಲೋ ಮಾಡಿದಾನೆ ಮಾತ್ರ. See understanding why am telling higher low. So ಯಾವಾಗ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕೆಟ್ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗುತ್ತೋ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಮಾರ್ಕೆಟ್ ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗುತ್ತಪ್ಪ, ನಿಮಗೆ ಸಪೋರ್ಟ್ ಬ್ರೇಕ್ ಡೌನ್ ಮಾಡ್ತಾನಂದ್ರೆ ಕೆಳಗಡೆ ಹೋಗ್ಬೇಕಂದ್ರೆ ಲೋವರ್ ಹೈ ಕಂಪಲ್ಸರಿ ಕ್ರಿಯೇಟ್ ಮಾಡಿದ್ರೆ ಎಸ್ then market ಕೆಳಗಡೆ ಹೋಗೋದಕ್ಕೆ ಒಂದು ಸೂಚನೆ ಸಿಗ್ತದೆ. So that is why I'm putting here. Market ನಲ್ಲಿ ಹೈಯರ್ ಲೋ ಆದ್ರೆ ನೀವೇನ್ ಮಾಡ್ತೀರಿ, ಟ್ರೇಡ್ ತಗೊಳ್ತೀರಿ till twenty one six hundred. In case market ನಲ್ಲಿ twenty one thousand three fifty no twenty one three hundred open ಆಗಿದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಇಲ್ಲೂ ಕೂಡ ಬೈಯಿಂಗ್ ಲೊಕೇಶನ್ಸ್ ನೋಡ್ಕೊಳ್ತೀರಿ ಅಥವಾ ಬೈಯಿಂಗ್ ಪ್ಯಾಟರ್ನ್ಸ್ ನೋಡ್ಕೊಳ್ತೀರಿ. ಹ್ಯಾಮರ್ ಕ್ಯಾಂಡಲ್ ಇರ್ತದೆ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಇರ್ತದೆ. ಅದ್ರ ಜೊತೆಗೆ ನೆಕ್ಸ್ಟ್ ಏನ್ ಮಾಡ್ತೀರಿ, ಇನ್ವರ್ಟೆಡ್ ಹ್ಯಾಮರ್ ಆಗಿದೆ, ಗ್ರೀನ್ ಕ್ಯಾಂಡಲ್ ಆಗಿದೆ, ನೆಕ್ಸ್ಟ್ ಒಂದು ಗ್ರೀನ್ ಕ್ಯಾಂಡಲ್ ಕನ್ಫರ್ಮೇಶನ್ ಸಿಗುವವರೆಗೂ ಟ್ರೇಡ್ ಮಾಡೋದಿಲ್ಲ. ಸೊ ಈ ರೀತಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಕೊಳ್ಳಿ, ಅಂದ್ರೆ ಮಾತ್ರ ದುಡ್ಡು ಸುಖತ್ತಾಗ್ತದೆ. ಇವತ್ತು ಕೂಡ ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಈ ರೀತಿ ರ್ಯಾಲಿ ಆಯ್ತು. ಸೊ ಮೋಸ್ಟ್ ಪ್ರಾಬಬ್ಲಿ ಕೆಲವು ಜನ ನೀವು ಫಾಲೋ ಮಾಡಿರೋದಿಲ್ಲ, because ವೋಲ್ಟಾಲಿಟಿಯಿಂದ ಜಾಸ್ತಿ ಜನ ರಾಂಗ್ ಟ್ರೇಡ್ ಪೊಸಿಷನ್ಸ್ ತಗೊಂಡಿರ್ತೀರಿ, ಲಾಸ್ ಮಾಡ್ಕೊಂಡಿರ್ತೀರಿ. ಸೊ ಇಲ್ಲಿ psychology is major play, please understand that one. Gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಫ್ಲಾಟ್ ಆದ್ರೆ ಆಲ್ಮೋಸ್ಟ್ ನೀವೇನ್ ಮಾಡ್ತೀರಿ, wait for the perfect Fibonacci levels. ಇಲ್ಲೂ ಕೂಡ ನೀವು BANK NIFTY ತರ ಫಿಬೋನಸಿ ಲೆವೆಲ್ ಡ್ರಾ ಮಾಡ್ಕೊಳ್ಳಿ. ಸೊ ಟರ್ನಿಂಗ್ ಪಾಯಿಂಟ್ ಅಂತ ಟರ್ನಿಂಗ್ ಪಾಯಿಂಟ್ ಹಾಕೊಂಡ್ರೆ so twenty one thousand three eighty, twenty one thousand three thirty and twenty one thousand three hundred are going to be a major players for here. Twenty one thousand three hundred ಸಿಕ್ಕರೆ ನಿಮಗೆ ಮೇಜರ್ ವರ್ಕ್ ಇದೆ, because earlier market ಅದನ್ನ ನಿಮಗೆ ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡ್ತಾ ಇತ್ತು, ವಾಪಸ್ ನಿಮಗೆ ಸಪೋರ್ಟ್ ತರ ಟ್ರೀಟ್ ಮಾಡಿ ಇಲ್ಲಿಂದ ನಿಮಗೆ ಬೈಯಿಂಗ್ ಲೊಕೇಶನ್ಸ್ ಕ್ರಿಯೇಟ್ ಮಾಡಬಹುದು. So understanding easily done. Gap up, gap down, flat, everything is understand. Option chain ನೋಡ್ಕೊಂಡ್ರೆ ಏನು ಗೊತ್ತಾಗುತ್ತೆ, ಮೇಜರ್ ಲೆವೆಲ್ ಅಲ್ಲಿ ಹೈಯೆಸ್ಟ್ ಕಾಲ್ ರೇಟಿಂಗ್ ಎಲ್ಲಿದೆ? Twenty one thousand four hundred. Market ಅದನ್ನ ದಾಟಿ ಒಂದು ಹದಿನಾರು ಪಾಯಿಂಟ್ ಮೇಲೆ ನಿಂತ್ಕೊಂಡಂಗೆ ಕಾಣ್ತಾನೆ. ಈಗ ಇನ್ ಕೇಸ್ ಮಾರ್ಕೆಟ್ ಅದರ ಮೇಲೆ ನಿಂತ್ಕೊಂಡಿದ್ದಾನೆ, ಕಂಟಿನ್ಯೂಷನ್ ಆಗ್ತಾ ಇದ್ದಾನೆ, twenty one five hundred market major resistance. ಅದನ್ನ ದಾಟಿದ್ರೆ twenty one thousand six hundred level. So ಒಂದಂತೂ ಗೊತ್ತಾಗುತ್ತೆ, ಮಾರ್ಕೆಟ್ ನಲ್ಲಿ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಅಲ್ಲಿ ರಿಜೆಕ್ಷನ್ ಇದೆ. ಇದನ್ನ ದಾಟಿದ್ರೆ ನಿಮಗೆ ಈಸಿಯೆಸ್ಟ್ ಟ್ರೇಡ್ ಸಿಗುತ್ತೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ. ಸೊ ಇನ್ ಕೇಸ್ ಕೆಳಗಡೆ ನೋಡಿದ್ರೆ ಹೈಯೆಸ್ಟ್ ಓ I rating ಎಲ್ಲಿದೆ ಪುಟ್ ನಲ್ಲಿ ಅಂದ್ರೆ twenty one thousand three hundred ಇದೆ. ಇವತ್ತು ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಮಾಡಿದಾನೆ. ಸೊ ಇನ್ ಕೇಸ್ ಅಲ್ಲಿ ಸಿಕ್ಕರೆ ನಿಮಗೆ ಈಸಿ ಬೌನ್ಸ್ ಸಿಗುತ್ತೆ, ಏನಾದ್ರು ಪ್ಯಾಟರ್ನ್ ಸಿಕ್ಕರೆ. So you can buy the call at twenty one three hundred level in case ಸಿಕ್ಕರೆ. ಸೊ ಈ ರೀತಿ ಥಿಂಕ್ ಮಾಡ್ತೀರಿ. ಇಲ್ಲ market twenty one three hundred ಕೂಡ ಬ್ರೀಚ್ ಆಗ್ತದೆ ಅಂದ್ರೆ it's not easy sir, market side ways ಆಗ್ಬೋದು, because O I ಕೂಡ ಹೆವಿ ಬಿಲ್ಟಪ್ ಇದೆ ಅಂಡ್ ಮಾರ್ಕೆಟ್ ನಲ್ಲಿ ಬುಲಿಶ್ ಸೈನ್ ಇರೋದ್ರಿಂದ ಮಾರ್ಕೆಟ್ ಬುಲ್ಸು ಬೇರ್ಸು ಫೈಟ್ ಆಗ್ತದೆ. ಈ ರೀತಿ ನೀವು ಅನಾಲಿಸಿಸ್ ಮಾಡಿ ಚೆನ್ನಾಗಿ ಓದ್ಕೊಂಡು ಟ್ರೇಡ್ ಮಾಡೇ ಮಾಡ್ತೀರಿ. ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಏನೋ ಚೇಂಜಸ್ ಇದ್ದೇ ಇರ್ತವೆ. ಇದ್ರೆ ನಾನು ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸ್ಆಪ್ ಚಾನಲ್ ಇದೆ, ಅದ್ರೊಳಗೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಅದರ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಇದೇ ಮೇ ಟ್ವೆಂಟಿ ಏಟ್ ದಿಂದ ಜೂನ್ ಒಂದರ ಒಳಗಡೆ ನಾವೇನ್ ಮಾಡ್ತೀವಿ, batch number five Kannada stock market classes ನ ಶುರು ಮಾಡ್ತಿದ್ವಿ. We have a live trading, okay, live trading ಇರುತ್ತೆ, ಲೈವ್ ಟ್ರೈನಿಂಗ್ ಇರುತ್ತೆ, ಅದ್ರ ಜೊತೆಗೆ ರೆಕಾರ್ಡಿಂಗ್ ಸಿಗುತ್ತೆ, ಕನ್ನಡದಲ್ಲಿ ನೋಟ್ಸ್ ಸಿಗುತ್ತೆ. ಅದ್ರ ಜೊತೆಗೆ ಮಾರ್ನಿಂಗ್ ಸೆಷನ್ಸ್ ಮೇಂಟೈನ್ ಮಾಡ್ತೀವಿ. ಅಂಡ್ ವೀಕ್ಲಿ ಎಂಡ್ ಒಳಗಡೆ ಏನ್ ಮಾಡ್ತಿದ್ರೆ ಸ್ಟ್ರಾಟಜಿ ಕ್ಲಾಸಸ್ ಅನ್ನ ಕೂಡ ಕಂಡಕ್ಟ್ ಮಾಡ್ತಾ ಇರ್ತೀವಿ. That is of course freely ಇರುತ್ತೆ. ಇಂಥ ಮೇಜರ್ ಫೆಸಿಲಿಟೀಸ್ ಕೂಡ ಮೇಂಟೈನ್ ಮಾಡ್ತೀವಿ ಅದಕ್ಕೋಸ್ಕರ. ಅಂಡ್ ಈವನ್ ಕಂಟಿನ್ಯೂಸ್ಲಿ ನಾವೇನ್ ಮಾಡ್ತಿದ್ರು ಮೆಂಟರ್ಶಿಪ್ ಆಗ್ತಾ ಇರುತ್ತೆ. ಅಂಡ್ ಮೆಂಬರ್ಸ್ ಕೂಡ ಟ್ವೆಂಟಿ ಮೆಂಬರ್ಸ್ ಜಾಸ್ತಿ ತಗೊಳ್ತಾ ಇರೋದಿಲ್ಲ, because ನಮಗೂ ಹೆಕ್ಟಿಕ್ ಆಗಲ್ಲ, because mentorship ಮಾಡ್ಲಿಕ್ಕೆ. ಈ ರೀತಿ ನಾವೇನ್ ಮಾಡ್ತೀವಿ, ಕ್ಲಾಸಸ್ ನ ಕಂಡಕ್ಟ್ ಮಾಡ್ತೀವಿ. In case if you can join, ಅದ್ರ syllabus copy, structure, everything, fees structure ಎಲ್ಲ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿರುವ ಸಿಲೆಬಸ್ ಕಾಪಿಯಿಂದ ಸಿಗ್ತದೆ, ಓದ್ಕೊಳ್ಳಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.